ಗಂಡ ಪರಿಪೂರ್ಣವಾಗಿ ಹೆಂಡ್ತಿನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಯೋಗ ಅಂತೇಳಿದ್ರೆ ಎರಡನ್ನೂ ಕೂಡ ಒಂದು ಮಾಡುವಂಥದ್ದು, ದೇಹ ಮತ್ತು ಮನಸ್ಸನ್ನು ಒಂದು ಮಾಡುವಂಥದ್ದು ಯೋಗ. ನಾನು ಅಂದ್ಕೊಂಡಿರೋದು ಒಬ್ಬ ಮನುಷ್ಯನಿಗೆ ಅಂಡರ್ಸ್ಟ್ಯಾಂಡಿಂಗು ಮತ್ತು ಎಕ್ಸ್ಪೀರಿಯನ್ಸು. ನೀವು ಸನ್ಯಾಸಿ ಆಗಬೇಕಾಗಿಲ್ಲ, ಬ್ರಹ್ಮಚರಿಗಳಾಗಬೇಕಾಗಿಲ್ಲ.
ಓ, ಇದಕ್ಕೋಸ್ಕರ ಕಮಂಡಲ ಯೂಸ್ ಮಾಡ್ತಾ ಇದ್ದಿದ್ದು.
ಅದನ್ನು ಅದನ್ನು ಸೊ ಅದಕ್ಕೆ ಯೋಗಿಗಳಿಗೆ ಅಷ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡುವಂಥ. ಇಲ್ಲಿಂದ ಕಾಡಪ್ಪನವರು ಹೋದರು ಅನ್ನೋ ಮನುಷ್ಯರಿಗೆ ನಿಲ್ಲ ನಮಗೆ ಈ ಗಾಡಲ್ಲಿ ನಾವು ಯಾವಾಗಲೂ ಇದಾಗಬೇಕಾಗಿತ್ತು. ಸರ್, ಅಂತಿಮವಾಗಿ ಖುಷಿ ಎಲ್ಲೂ ಸಿಗಲ್ಲ ಅಂತ ನನಗೆ. ಯಾರು ಒಬ್ಬರು ನಿಮಗೆ ಮೋಸ ಮಾಡಿದ್ರೆ ಅಲ್ಲೂ ಡಿಸ್ಟರ್ಬ್ ಮಾಡ್ಬೋದು. ಈಗ ನಮ್ಮಲ್ಲಿ ಗುರುಕುಲ ವ್ಯವಸ್ಥೆ ಇತ್ತಲ್ಲ, ಶೂನ್ಯಕ್ಕೂ ಪೂರ್ಣಕ್ಕೂ ಬಹಳ ಡಿಫ್ರೆನ್ಸ್ ಇದೆ. ಏ ಆತ್ಮಲಿಂಗನೇ ಕೊಡ್ತಾನೆ ಶಿವ. ಧ್ಯಾನನ ಯಾವತ್ತೂ ಟೀಚ್ ಮಾಡುವಂಥದ್ದು ಏನೂ ಇಲ್ಲ. ನಾವು ಧ್ಯಾನನ ಟೀಚ್ ಮಾಡುವಂಥದ್ದೆಲ್ಲ ಅದು ನಿಮಗೆ ಸರಿ ಸಮಾನವಾಗಿ ಆಗ್ತಾ ಹೋಗಬೇಕು. ಸೊ ಆಗೋ ಆಗೋದಕ್ಕೆ ಮನಸ್ಸು ಶಾಂತವಾಗಿರಬೇಕು. ಆ ಶಾಂತಿಯನ್ನು ನಿಮಗೆ ಮೊದಲು ಬರೆಸ್ತೀವಿ ನಾವು, ನಿಮಗೆ ಆ ಶಾಂತಿನ ಮೊದಲು ಬರೆಸ್ತೀವಿ. ಅದಾದಮೇಲೆ ನಿಮಗೆ ತನಗೆ ತಾನಾಗಿ ಕಣ್ಣು ಮುಚ್ತಾ ಹೋಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನಾನು ಮುಚ್ಚಿ ಅಂತ ಹೇಳ್ತೀವಿ, ನೀವು ಕಣ್ಣು ಬಿಡೋದು ನೋಡೋದು, ಮನಸ್ಸು ಸರಿ ಇಲ್ದಲೇ ಇರೋದು. ನಿಮಗೆ ಅಂತಲ್ಲ, ಯಾರಿಗಾರ ಆಗಲಿ, ಸಹಜವಾಗಿ ಯಾರಿಗ್ಯಾರೇ ಆಗಲಿ ಮನಸ್ಸು ಚಂಚಲವಾಗಿದ್ದರೆ, ಮನಸ್ಸಿನಲ್ಲಿ ನೋವಿದ್ದರೆ ನಿಜವಾಗ್ಲೂ ಅವರು ಏನಾದರೂ ಧ್ಯಾನ ಮಾಡೋಕ್ಕಾಗತ್ತಾ?
ಸಹಜವಾಗಿ ಆಗತ್ತೆ.
ಅದಕ್ಕೆ ನಾನು ಏನು ಮಾಡ್ತೀವಿ, ನಾವು ನಮ್ಮಲ್ಲಿ ಒಂದು ಪ್ಯಾಟ್ರನ್ ಇದೆ, ಆ ಪ್ಯಾಟ್ರನ್ ಮುಖಾಂತರ ಅವ್ರನ್ನ ಅವರೊಳಗಿರ್ತಕ್ಕಂಥ ನೋವುಗಳನ್ನು ಮೊದಲು ಕಡಿಮೆ ಮಾಡ್ತೀವಿ, ಮನಸ್ಸಿನ ನೋವುಗಳನ್ನು ಕಡಿಮೆ ಮಾಡ್ತೀವಿ, ಅವರಲ್ಲಿ ದೈಹಿಕವಾಗಿರ್ತಕ್ಕಂಥ ನೋವುಗಳನ್ನು ಕಡಿಮೆ ಮಾಡ್ತೀವಿ. ಅದರಿಂದ ಆಚೆಗಿರ್ತಕ್ಕಂಥ ಸೂಕ್ಷ್ಮಗಳಲ್ಲಿ ಇರ್ತಕ್ಕಂಥ ನೋವನ್ನು ಕಡಿಮೆ ಮಾಡುವಂಥ ಕ್ರಿಯೆಗಳಿದ್ದಾವೆ. ಬಟ್ ಅದನ್ನು ನಾವು ಅದು ಜಾಸ್ತಿ ಒತ್ತು ಕೊಡೋದು ಅದಕ್ಕೆ ಮನಸ್ಸು ಮತ್ತು ದೇಹ. ಅದಕ್ಕೋಸ್ಕರ ನಾವು ಅದಕ್ಕೆ ಯೋಗ ಅಂತ ಕರಿತೀವಿ. ಯೋಗ ಅಂತೇಳಿದ್ರೆ ಎರಡನ್ನೂ ಕೂಡ ಒಂದು ಮಾಡುವಂಥದ್ದು, ದೇಹ ಮತ್ತು ಮನಸ್ಸನ್ನು ಒಂದು ಮಾಡುವಂಥದ್ದು ಯೋಗ. ಸ್ವಲ್ಪ ಜನಕ್ಕೆ ಯೋಗ ಏನಾಗಿದೆ ಅಂತ ಹೇಳಿದ್ರೆ ಬರೀ ಎಕ್ಸಸೈಸ್ ಅಂತ ತಿಳ್ಕೊಂಡಿದ್ದಾರೆ, ಅಥವಾ ಬಿ ಪಿ ಶುಗರ್ ಕಡಿಮೆ ಮಾಡೋದಕ್ಕೆ ಯೋಗ ಅಂತ ತಿಳ್ಕೊಂಡಿದ್ದಾರೆ. ನಾವು ಯೋಗ ಅಂತ ಹೇಳಿದ್ರೆ ಏನಂತ ತಿಳ್ಕೊಂಡಿದ್ದೀವಿ ಅಂತ, ನಮ್ಮ ಅನುಭವಕ್ಕೆ ಬಂದಿರೋದೇನು ಅಂತ ಹೇಳಿದ್ರೆ, ಈ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಗಳು ಮತ್ತು ದೇಹದಲ್ಲಿರ್ತಕ್ಕಂಥ ವಿಚಾರಗಳನ್ನು ಒಂದು ಮಾಡುವಂಥದ್ದೇ ಯೋಗ. ನಮಗೆ ಯೋಗ ಆಗಲಿಲ್ಲ ಅಂತೇಳಿದರೆ ನಮಗೆ ಸೂಕ್ಷ್ಮ ರೀತಿಯಾಗಿರ್ತಕ್ಕಂಥ ಒಂದು ಎನರ್ಜಿಯ ಒಂದು ಅನುಭವಗಳು ಆಗಲ್ಲ. ಅದಕ್ಕೋಸ್ಕರ ನಾವು ಯೋಗ ಮಾಡೋದನ್ನು ಕಲಿಬೇಕು. ನಮ್ಮಲ್ಲಿ ಯೋಗದ ಪ್ಯಾಟ್ರನ್ನು ಇದೆ. ಸೊ ಅದಕ್ಕಾಗಿ ನಮ್ಮ ಕ್ಲಾಸಸ್ಸಲ್ಲಿ ಯೋಗನೂ ಇದೆ, ಕ್ರಿಯೆನೂ ಇದೆ. ನಮ್ಮ ಕ್ಲಾಸಸ್ಸಲ್ಲಿ ಇಷ್ಟಿದೆ. ಇನ್ಸೈಟು, ಇನ್ಸೈಟ್ ಅಂದರೆ ಅಂಡರ್ಸ್ಟ್ಯಾಂಡಿಂಗಿಗೆ ನಿಮಗೆ ಒಂದಿಷ್ಟು ಜ್ಞಾನದ ಒಂದಿಷ್ಟು ಮಾರ್ಗಗಳಿದ್ದಾವೆ. ಯಾಕೆಂದರೆ ಜ್ಞಾನ ಬೇಕು. ಯಾಕೆ ಜ್ಞಾನ ಬೇಕು ಅಂದರೆ, ಈಗ ಪಾಸಿಟಿವಿಟಿ ಅಂತ ಹೇಳ್ತಿರಲ್ವ, ಪಾಸಿಟಿವಿಟಿ ಅನ್ನೋದು ಹೆಂಗೆ ಬರುತ್ತೆ?
ನಾವು ಯೋಚನೆ ಮಾಡೋ ಅಂಥ ಮನಸ್ಥಿತಿ ಮೇಲೆ.
ಕರೆಕ್ಟ್ ಅಲ್ವಾ? ಸೊ ನಮಗೆ ಪಾಸಿಟಿವ್, ನೀವು ಹೇಳಿದ್ರಿ ಕರೆಕ್ಟಾಗಿ ಆನ್ಸರು. ನಾನು ಅಂದ್ಕೊಂಡಿರೋದು ಒಬ್ಬ ಮನುಷ್ಯನಿಗೆ ಅಂಡರ್ಸ್ಟ್ಯಾಂಡಿಂಗು ಮತ್ತು ಎಕ್ಸ್ಪೀರಿಯನ್ಸು ಯಾವಾಗ ಒಂದು ಕಡೆ ಬಂದು ನಿಲ್ಲುತ್ತೆ ಆವಾಗ ಪಾಸಿಟಿವಿಟಿ ಅನ್ನೋದು ಬರುತ್ತೆ.
ಈ ಪಾಸಿಟಿವ್ನೆಸ್ನ ಟ್ರಿಗರ್ ಮಾಡೋದಕ್ಕೆ ಇನ್ಸೈಟ್ಸ್ ಬೇಕಾಗುತ್ತೆ, ಅಂದರೆ ಒಂದಿಷ್ಟು ಅಂಡರ್ಸ್ಟ್ಯಾಂಡಿಂಗ್ನ ಹೇಳಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಅಂಡರ್ಸ್ಟ್ಯಾಂಡಿಂಗನ್ನು ಯೋಗ ಅಂದ್ರೇನು, ಧ್ಯಾನ ಅಂದ್ರೇನು ಅಂತ ಹೇಳೋ ಅಂಥ ವಿಚಾರಗಳು ಆಗ್ತವೆ ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಯೋಗದ ಕ್ರಮಗಳಿದ್ದಾವೆ. ಯೋಗದ ಕ್ರಮಗಳು ಏನು ಮಾಡ್ತವೆ, ನಿಮಗೆ ದೇಹ ಮತ್ತು ಮನಸ್ಸಿನ ಶಕ್ತಿಗಳನ್ನು ಒಂದು ಮಾಡುತ್ತೆ. ಇದು ಎರಡನೇ ಕ್ರಮ ನಮ್ಮಿದ್ರಲ್ಲಿ. ಮೂರನೇ ಕ್ರಮ ಅಂತ ಹೇಳಿದ್ರೆ ಕ್ರಿಯೆಗಳಿರ್ತವೆ. ಈ ಕ್ರಿಯೆಗಳೆಲ್ಲವೂ ಸಟಲ್ ಡೈಮೆನ್ಷನ್, ಅಂದರೆ ನಿಮ್ಮ ಆತ್ಮದ ಒಂದು ಪ್ರಗತಿಗಾಗಿ ವರ್ಕ್ ಮಾಡುವಂಥ ಒಂದಿಷ್ಟು ವ್ಯವಧಾನಗಳು, ಒಂದಿಷ್ಟು ವಿಧಾನಗಳು ಇರ್ತವೆ ಅದರಲ್ಲಿ. ಅದಕ್ಕಾಗಿ ವಿಕಾಸ, ಅದರ ವಿಕಾಸದಲ್ಲಿ ಇವೆಲ್ಲವೂ ಇದ್ದಾವೆ.
ಇಲ್ಲಿ ಇವಾಗ ನಾವು ಶೂನ್ಯಾಶ್ರಮದ ಕ್ಲಾಸೆಲ್ಲ ಕೇಳ್ಕೊಂಡ್ರೆ ಮನಸ್ಸಿಗೆ ನೆಮ್ಮದಿಯನ್ನು ತಂದ್ಕೋಬೋದಾ, ಬದುಕಲ್ಲಿ ಖುಷಿಯನ್ನು ಕಂಡ್ಕೊಬೋದಾ, ನಮ್ಮ ಬದುಕಿನ ಮಾರ್ಗವನ್ನು ನಾವೇನೇ ಐಡೆಂಟಿಫೈ ಮಾಡ್ಬೋದಾ?
ನಾವು ಅದಕ್ಕೋಸ್ಕರನೇ ಇರೋದು. ನಾವು ಏನಕ್ಕೋಸ್ಕರ ಇರೋದು ಅಂತ ಹೇಳಿದ್ರೆ, ನಮಗೆ ಯಾವುದೇ, ನಾವು ನಿಮಗೆ ಇಲ್ಲಿಗೆ ಬಂದಾಗ ಯಾವುದೇ ದೇವ್ರನ್ನ ಪೂಜೆ ಮಾಡಿ ಯಾವುದನ್ನು ಇದಕ್ಕಷ್ಟೇ ಸೀಮಿತ ಆಗಿ ಅಂತ ಹೇಳೋದಿಲ್ಲ. ನಮಗೇನು ಅಂತ ಹೇಳಿದ್ರೆ, ನಿಮ್ಮೊಳಗಿರ್ತಕ್ಕಂಥ ಸಂಪೂರ್ಣ ಜ್ಞಾನವನ್ನು, ಸಂಪೂರ್ಣತೆಯನ್ನು ತಿಳ್ಕೊಳ್ಳಿ, ಅರ್ಥವಾಗಿರ್ತಕ್ಕಂಥ ನಿಮ್ಮೊಳಗಿರ್ತಕ್ಕಂಥದ್ದನ್ನೆಲ್ಲವನ್ನೂ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ನೀವು ಸನ್ಯಾಸಿ ಆಗಬೇಕಾಗಿಲ್ಲ, ಬ್ರಹ್ಮಚರಿಗಳಾಗಬೇಕಾಗಿಲ್ಲ. ನಿಮ್ಮ ವೈಯಕ್ತಿಕ ಜೀವನದ ನೆಲೆಗಟ್ಟಿನಲ್ಲೇ ನಿಂತ್ಕೊಂಡು ಈ ದೃಷ್ಟಿಕೋನವನ್ನು, ಈ ಒಂದು ಅನುಸಾರ, ಇದು ಒಂದು ಒಂದಿಷ್ಟು ಸಾಧನೆಗಳನ್ನು ಮಾಡಿಕೊಂಡ್ರೆ ನಿಮ್ಮ ನೆಲೆಗಟ್ಟೆ, ಅಂದರೆ ಹೆಂಡ್ತಿ ಆಗಿದ್ರೆ ಹೆಂಡ್ತಿ, ಗಂಡ ಆಗಿದ್ರೆ ಗಂಡ, ಮಕ್ಕಳಾಗಿದ್ರೆ ಮಕ್ಕಳು, ಈ ಎಲ್ಲದ ಜೀವನದ ವ್ಯವಸ್ಥೆನಲ್ಲಿ ಇಟ್ಕೊಂಡೆ ಈ ಸರಳ ಮಾರ್ಗಗಳನ್ನು ಅನುಸರಿಸ್ತಾನೆ ನೀವೆಲ್ಲವನ್ನು ಕೂಡ ಅನುಭವಿಸ್ಬೋದು. ಒಬ್ಬ ಸನ್ಯಾಸಿಗೆ ಅನುಭವ ಇರುತ್ತಲ್ಲ, ಒಬ್ಬ ಯೋಗಿಗಳಿಗೆ ಏನು ಅನುಭವ ಇರ್ತವೆ ಅದನ್ನು ಕೂಡ ನೀವು ನಿಮ್ಮ ವೈಯಕ್ತಿಕ ಜೀವನದಲ್ಲೇ ಅನುಭವಿಸ್ಬೋದು. ಇದಕ್ಕೇನು ಷಡ್ವರ್ಗಗಳನ್ನು ಅನು ಅನು ಏನು ನೀವು ಬಿಡಬೇಕಾಗಿಲ್ಲ, ಮನಸ್ಸನ್ನು ಕಂಟ್ರೋಲ್ ಮಾಡಬೇಕಾಗಿಲ್ಲ. ಇದಕ್ಕೆ ಒಂದಿಷ್ಟು ಅನುಸಾರ ಅನುಸರಣೆಗಳನ್ನು ಮಾಡಿಬಿಟ್ರೆ ಅದು ನಿಜವಾಗ್ಲೂ ತನ್ನಿಗೆ ತಾನಾಗಿ ಎಲ್ಲ ಅನುಭವಗಳು ನಿಮಗೆ ಬರುತ್ತೆ. ಆವಾಗ ದೈವತ್ವದ ಹಾದಿ ನಿಮಗೆ ಕಾಣುತ್ತೆ.
ನಾವಿಷ್ಟು ದಿನ ಆಶ್ರಮದ ಕಥೆಗಳಾಗಿರ್ಬೋದು, ಮಠ ಮಂದಿರಗಳ ಕತೆ ಕೇಳಿದಾಗ ಬರೀ ಪೂಜೆ ಪುರಸ್ಕಾರಗಳು ಇದನ್ನೇ ಕೇಳ್ತಾ ಇದ್ದು, ಲೌಕಿಕ ಸುಖಗಳೆಲ್ಲ ತ್ಯಜಿಸಿ ನಿಮ್ಮ ಜೀವನದಲ್ಲಿ ಒಂದು ರೀತಿಯಾಗಿ ಏನು ಪಾಸಿಟಿವ್ ಎನರ್ಜಿ ಬೇಕು, ಎಲ್ಲ ಮುಕ್ತಿ ಸಿಗಬೇಕು ಅಂತ ಹೇಳಿದ್ರೆ ಇದೆಲ್ಲ ಮಾಡಿ ಕೊನೆಗೆ ಒಂದು ಹಂತಕ್ಕೆ ಬನ್ನಿ ಅಂತ. ಬಟ್ ಇಲ್ಲಿಗೆ ಬಂದಾಗ ನಮಗೆ ಶೂನ್ಯಾಶ್ರಮಕ್ಕೆ ಬಂದಾಗ ಗೊತ್ತಾಗ್ತಾ ಇದೆ ಅದೆಲ್ಲ. ಅದ್ರ ಆಚೆಗೂ ಕೂಡ ನಾವು ನಮ್ಮ ಜೀವನದಲ್ಲಿ ಹೇಗೆ ವಾಸ್ತವಿಕವಾಗಿ ಹೇಗೆ ಬದುಕನ್ನು ಕಂಡ್ಕೊಳ್ತಾ ಇದ್ದೀವ, ಅದೇ ರೀತಿಯಾಗಿ ಅಲ್ಲಿನೇ ನಾವು ನಮಗೆ ಜೀವನಕ್ಕೆ ಬೇಕಾದಂಥ ಮೌಲ್ಯಗಳಾಗಿರ್ಬೋದು, ಶಕ್ತಿಗಳಾಗಿರ್ಬೋದು, ಮತ್ತು ನಮ್ಮ ಆತ್ಮವನ್ನು ಬಲವರ್ಧನೆ ಪಡಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಒಂದು ರೀತಿಯಾಗಿ ಉತ್ತಮವಾದಂಥ ಮಾಹಿತಿನ ನೀಡಿದ್ರಿ.
ಅವ್ರಿಗೇನು ಅನುಭವ ಆಗಿದೆ ಕೇಳಿ, ತುಂಬ ಚೆನ್ನಾಗಿದೆ ಅವ್ರದ್ದು, ಭಾಳ ಸ್ಪೆಸಿಫಿಕ್ ಆಗಿದೆ. ಇಲ್ಲಿ ಯಾವಾಗಲೂ ಕೂಡ ಈ ಸಾಧನಾತ್ಮಕವಾಗಿರ್ತಕ್ಕಂಥವ್ರು ಒಂದು ಸ್ವಲ್ಪ ಇದನ್ನು ಕಿಚನ್ ಥರ ಮಾಡ್ಕೊಂಡಿದ್ರು. ಮತ್ತು ಅದಾದಮೇಲೆ ಇಲ್ಲಿ ಹಳೆಯ ಕಾಲದ್ದು ಮಣ್ಣಿನಿಂದ ಕಟ್ಟಿರೋದೆಲ್ಲ ಇದನ್ನು ಕಟ್ಟಿರೋದು. ಮತ್ತು ಒಂದೇ ಸ್ಟೋನ್ ಮೇಲೆ ನಿಂತಿರೋದು ಇದು. ಇಷ್ಟು ಅದಷ್ಟು ಕೂಡ ಒಂದೇ ಸ್ಟೋನ್ ಮೇಲೆ ನಿಂತಿರೋದು. ಇಲ್ಲಿ ಕಡಿಮೆ ಅವರು ಆವಾಗಿನ ಕಾಲದಲ್ಲಿ ಕಡಿಮೆದಾಗಿ ಲೆಸ್ ಯುಟಿಲೈಸೇಷನ್ ರಿಸೋರ್ಸ್ನ ಲೆಸ್ ಯುಟಿಲೈಸೇಷನ್ ಮಾಡ್ಕೊಂಡು ಕಟ್ಟಿದ್ದಾರೆ. ಮತ್ತು ಒಳಗಡೆ ನಿಮಗೆ ಇಲ್ಲಿ ಕುತ್ಕೊಂಡು ತಪಸ್ಸು ಮಾಡಿ, ಇಲ್ಲಿ ಎಲ್ಲ ಸಾಧಕರು ಕೂತ ಕೂತ್ಕೊಂಡು ತಪಸ್ಸು ಮಾಡಿ ಅವ್ರು ಉಳಿಸ್ಕೊಂಡು ಬಂದಂತಹ ಒಂದಿಷ್ಟು, ಅವ್ರು ಬರೀ ತಪಸ್ಸು.
ಹ್ಮ್.
ಇಲ್ಲಿ ಯಾವ್ದಾರು ದೇವ್ರುಗಳಿದಾರೆ ನೋಡಿದ್ರಾ?
ಇಲ್ಲ.
ಇಲ್ಲ, ಯಾವುದೂ ಇಲ್ಲ. ಒಂದು ಕಮಂಡಲನ ಇದೆ.
ಹ್ಮ್.
ಬರೀ ತಪಸ್ಸು ಮಾಡೋರು. ಮೋ ಯಾವಾಗಲೂ ಕೂಡ ಅವ್ರು ತಪಸ್ಸು ಮಾಡ್ಬೇಕಾದ್ರೆ ನಾಡಿಗಳು ಯಾವಾಗಲೂ ಕೂಡ ಬ್ಯಾಲೆನ್ಸ್ ಇದೆ.
ಹ್ಮ್.
ಯೋಗದ ಮುಖಾಂತರನೇ ತಪಸ್ಸು ಮಾಡುವಂಥದ್ದು, ಯಾವುದೂ ಐಡಿಯಲ್ ವರ್ಷಿಪ್ ಇಲ್ಲ ಇಲ್ಲಿ.
ಹ್ಮ್. ಹ್ಮ್.
ಸೊ ಅದಕ್ಕೋಸ್ಕರ ಅದು ಕಮಂಡಲನ್ನು ಯೂಸ್ ಮಾಡ್ಕೊತಿರೋದು. ಈಗ ಸಾಮಾನ್ಯವಾಗಿ ಕಮಂಡಲನ್ನು ಯಾಕೆ ಯೂಸ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ರೆ ಅದನ್ನು ಕೈಗೆ ರೆಸ್ಟ್ ಬೇಕು ಅಂತ ಅಂತ ನಾವು ಸರ್ವೇ ಸಾಮಾನ್ಯವಾಗಿ ಅಲ್ಲ ಅದು.
ಹಾಂ, ಹೌದು.
ಆದರೆ ನಾಡಿಯ ಒಂದು ಬ್ಯಾಲೆನ್ಸಿಗೋಸ್ಕರ ಅದನ್ನು ಉಪಯೋಗಿಸ್ಕೊತ ಇದ್ದೆ.
ಓಕೆ.
ಅದೊಂದು ಯಂತ್ರ, ಅದು
ಓ, ಇದು ಇದು ಸೈಂಟಿಫಿಕ್ ರೀಸನ್ನು.
ಸೈಂಟಿಫಿಕ್ ರೀಸನ್ನು. ಬಲ ಪಕ್ಕೆಗೆ ಇಟ್ಕೊಂಡ್ರೆ ಈಗ ಎಡ ಒರಳೆ ಸರಿಯಾಗುತ್ತೆ, ರೆಡಿ ಆಗುತ್ತೆ, ಇದೆ ಉಸಿರಾಟದ ಕ್ರಮ ಸರಿಯಾಗುತ್ತೆ.
ಹ್ಮ್. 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 ಹ್ಮ್.
ಎಡ ಪಕ್ಕೆಗೆ ಇಟ್ಕೊಂಡ್ರೆ ಬಲದ ಕಡೆ ಸರಿಯಾಗುತ್ತೆ, ಬಲಗಡೆ ಇಟ್ಕೊಂಡ್ರೆ ಎಡ ಒರಳೆಗಳು ಉಸಿರಾಟ ಉಚ್ಛ್ವಾಸ ನಿಶ್ವಾಸ ಇರ್ತದಲ್ಲ ಎಲ್ಲವೂ ಕೂಡ ಸರಿ ಸಮಾನವಾಗಿ ಆಗುತ್ತೆ.
ಹ್ಮ್. ಓ, ಅವರು ಧ್ಯಾನದಲ್ಲೇ ಇರ್ತಾರಲ್ಲ.
ಅದಕ್ಕೋಸ್ಕರ ಈಗ ನಮ್ಮ ಬ್ರೆತ್ತು ನಿಮ್ಮ ನಿಮ್ಮ ಮೂಗಿನ ಕೆಳಗಡೆ ಇಟ್ಕೊಂಡು ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ, ಯಾವ ಒರಳಿನಲ್ಲಿ ಜಾಸ್ತಿ ಬರ್ತದೆ ಅಂತ.
ಓಕೆ. ಹ್ಮ್. ಎಡಗಡೆ.
ಎಡಗಡೆ ಅಲ್ವಾ?
ಹ್ಮ್.
ಈಗ ಇಂಬ್ಯಾಲೆನ್ಸ್ ಇರುತ್ತೆ, ಇದನ್ನು ಬ್ಯಾಲೆನ್ಸ್ ಮಾಡಿಸೋದಕ್ಕೋಸ್ಕರ ಆ ಯಂತ್ರ ಇರೋದು.
ಹ್ಮ್. ಓಕೆ, ಹಾಂ ಹಾಂ.
ಅದಕ್ಕೊಂದು ಪ್ರಾಣಾಯಾಮ ಇರೋದು.
ಹ್ಮ್.
ಅದನ್ನು ಮಾಡ್ಕೊಂಡು ಕೂತ್ಕೊಂಡಾಗ ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗುತ್ತೆ.
ಓ, ಇದಕ್ಕೋಸ್ಕರ ಕಮಂಡಲ ಯೂಸ್ ಮಾಡ್ತಾ ಇದ್ದಿದ್ದು.
ಅದನ್ನು ಅದನ್ನು ಯೂಸ್ ಮಾಡ್ತಾಯಿದ್ದು, ಆ ಯಂತ್ರನ ಯೂಸ್ ಮಾಡಿಕೊಂಡು ಆವಾಗ ಮನಸ್ಸು ಸೀಮಿತ ಆಗುತ್ತೆ, ಮನಸ್ಸಿನಲ್ಲಿ ಶಾಂತಿ ಬರುತ್ತೆ.
ಹ್ಮ್. ಹ್ಮ್.
ಈಗ ಒಂದೇ ಕಡೆ ಒರಳಿನಲ್ಲಿ ಜಾಸ್ತಿ ಉಸಿರಾಟ ಇದ್ದಾಗ ಮನಸ್ಸು ಸೀಮಿತ ಇಲ್ಲ ಅಂತ ಅರ್ಥ.
ಹ್ಮ್.
ಅಂದರೆ ಅದು ಅದಕ್ಕೋಸ್ಕರ ಎಷ್ಟೋ ಜನ ಯೋಗಿಗಳಿಗೆ ಒಬ್ಬ ಮನುಷ್ಯನ ನೋಡಿದ ತಕ್ಷಣ ಅವನು ದೇಹದ ಆಕಾರ ಮತ್ತು ಅವನ ಉಸಿರಾಟದ ಕ್ರಮ ನೋಡಿದ ತಕ್ಷಣ ಅವರಿಗೆಲ್ಲ ಗೊತ್ತಾಗ್ಬಿಡುತ್ತೆ
ಹ್ಮ್. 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 ಎಷ್ಟು ಆರೋಗ್ಯವಂತರಾಗಿದ್ದಾರೆ ಅಂತ.
ಎಷ್ಟು ಆರೋಗ್ಯವಂತರಾಗಿದ್ದಾರೆ, ಇವರ ಆಲೋಚನೆ ಕ್ರಮಗಳು ಯಾವುದಿದೆ.
ಹ್ಮ್.
ಇಲ್ಲಿಗೆ ಬಂದಾಗ ಎಡ ಒಳ್ಳೆನೋ ಬಲ ಒಳ್ಳೆನೋ ಅಂತ ಗೊತ್ತಾಗ್ಬಿಟ್ರೆ ಅವರಿಗೆ ನಿಮ್ಮದನ್ನೆಲ್ಲ ಹೇಳ್ಬಿಡ್ತಾರೆ ಅವರು.
ಹ್ಮ್. ಓಕೆ. ಹ್ಮ್. ಹ್ಮ್.
ಸೊ ಈ ಮುಖಾಂತರ ಅವರು ಫೇಸ್ ರೀಡಿಂಗ್ ಅಂತ ಮಾಡ್ತಾರೆ, ಈ ಮುಖಾಂತರ ಅವರು ದೇಹದ ರೀಡಿಂಗ್ ಅಂತ ಮಾಡ್ತಾರೆ.
ಹ್ಮ್.
ಸೊ ಅದಕ್ಕೆ ಯೋಗಿಗಳಿಗೆ ಅಷ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡುವಂತಹ ಒಂದಿಷ್ಟು ವ್ಯವಧಾನ, ಒಂದಿಷ್ಟು ದೃಷ್ಟಿಕೋನ ಇತ್ತು.
ಹ್ಮ್.
ಇಲ್ಲಿ ತಪಸ್ಸು ಮಾಡ್ತಾಯಿದ್ರು.
ಹ್ಮ್. ಓಕೆ, ಅದನ್ನು ಆವಾಗಲಿಂದ ಹಾಗೇನೆ ಇಟ್ಟಿದ್ದೀರ ಇದು ಈ ಪ್ಲೇಸ್.
ಆವಾಗಲಿಂದನೂ ನಾವು ಬಂದರೂ ಕೂಡ ಅಲ್ಲಿ ಕುತ್ಕೊಂಡು ಅದನ್ನು ಮಾಡಿ ಆರು ತಿಂಗಳುಗಳಿಗೆಲ್ಲ ತಪಸ್ಸು ಮಾಡಿ ಬೇರೆ ಬೇರೆ ಕಡೆ ನಾವು ನಮ್ಮದು ಒಂದಿಷ್ಟು ಇದನ್ನೆಲ್ಲ ಇಲ್ಲಿ ಬುಕ್ಕಿಲ್ಲ, ಆದರೆ ಇಲ್ಲಿ ಜ್ಞಾನನೇ ಇದೆ.
ಹ್ಮ್. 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 ಹೌದು.
ಈ ಜ್ಞಾನನ ನಾವು ಅನುಭವದ ಮುಖಾಂತರ, ನಮ್ಮ ವಿವೇಕದ ಮುಖಾಂತರ ಪಡಿಬೇಕಷ್ಟೆ. ಇದು ಆವಾಗಿನ ಕಾಲದ್ದು ಆವಾಗಿನ ಕಾಲದ್ದು ಇದು ಇದು ಅಡುಗೆ ಮನೆ.
ಅಡಿಗೆ ಮನೆನಾ? ಹೇಗಿರುತ್ತೆ ನಮ್ಮ ತಪಸ್ವಿಗಳು ಯಾವ ರೀತಿ ಅಡಿಗೆ ಮನೆನ ಇಟ್ಕೊಂಡಿದ್ರು?
ಇದು ನೋಡು, ಏಕೆಂದರೆ ಇಲ್ಲಿ ಹಾವು ಇವು ಎಲ್ಲ ಬರೋದು ಸರ್ವೇ ಸಾಮಾನ್ಯ. ಅದು ಆಟದ ಇದಿದ್ದಂಗೆ ಇಲ್ಲೆಲ್ಲ ಹಾವು ಬರೋದು ಭಾಳ ಸರ್ವೇ ಸಾಮಾನ್ಯ.
ಹ್ಮ್. ಹ್ಮ್. ಯಾರು ಇಲ್ಲ.
ಯಾರು ಇಲ್ಲ ಅಂದರೆ ಅಂತಲ್ಲ, ಇದ್ರೂ ಕೂಡ ಬರ್ತವೆ.
ಓಕೆ.
ಇದು ಇಷ್ಟು ಹಿಂಗಿದ್ದು ಭಾಳ ಸುವ್ಯವಸ್ಥಿತವಾಗಿ ಮಾಡ್ಕೊಂಡಿರೋರು. ಯಾಕೆಂದರೆ ಅವ್ರಿಗೆ ಹೊರಗಡೆ ಹೋಗೋಕ್ಕೆ ಇಷ್ಟ ಇಲ್ಲ. ಅವರು ಇಲ್ಲಿ ಕಾಲಾವಶ ಆದಮೇಲೆ ನಮಗೆ ಗೊತ್ತಾಗ್ಬಿಡೋದು ಅವ್ರು ಜೀವಂತವಾಗಿಲ್ಲ ಅಂತ.
ಓಕೆ,
ಆಮೇಲೆ ಅವರು ನಾವು ನಾವು ಅದನ್ನು ಆಮೇಲೆ ನಮಗೆ ಗೊತ್ತಾದ ಮೇಲೆ ಅವ್ರನ್ನ ಕರ್ಕೊಂಬರುವಂಥ ವ್ಯವಸ್ಥೆ ಆಗ್ತಿತ್ತು.
ಶೆಲ್ಫ್ ಎಲ್ಲ ಇತ್ತ ಮುಂಚೆ ಕಲ್ಲಿಂದೆಲ್ಲ?
ಆಗಿನ ಕಾಲದಲ್ಲೇ ಮಾಡಿದ್ದಾರೆ ಇದನ್ನೆಲ್ಲ. ಹ್ಞೂ, ಅವರೆಲ್ಲ ಎತ್ತಿ ಊರಿನವ್ರ ಸಹಾಯದಿಂದ ಇದನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಚಿಕ್ಕದಾದಂಥ ವ್ಯವಸ್ಥೆ.
ಅದೇನು ಒಳಗಡೆ ಇನ್ನ
ಇಲ್ಲೂ ಶೆಲ್ಫ್ ಇದೆ, ಅದು ಒಂದು ಸ್ವಲ್ಪ ಅಡುಗೆ ಕೋಣೆ ಅದೆಲ್ಲ ಮಾಡ್ಕೊಂಡಿರೋರು ಆವಾಗಿನ ಕಾಲದಲ್ಲಿ.
ನಮ್ಮ ಗುರುಗಳು ಅವರಿಗೆ ಇಷ್ಟು ನಾವು ಅಂದ್ಕೊಳ್ತೀವಿ, ಒಂದು ಸ್ವಲ್ಪ ನಮಗೆ ಗಾಳಿ ಬೆಳಕು ಏನು ಬಂದಿಲ್ಲ ಅಂದ್ರೇ ಭಯ ಆಗ್ತಾ ಇರುತ್ತೆ. ಇವ ಇಲ್ಲಿಟ್ಕೊಂಡು ಅವ್ರು ಉಸಿರಾಟದ್ದೆಲ್ಲ ಆರೋಗ್ಯ ಆಗಿರ್ಬೋದು, ಆಹಾರ ಆಗಿರ್ಬೋದು, ಅವ್ರ ಮನಸ್ಥಿತಿಗಳೆಲ್ಲ ಕಂಟ್ರೋಲಿಂಗ್ ಮಾಡ್ಕೊಳ್ಳೋದಿದೆಯಲ್ಲ,
ತುಂಬ ಮಾಡಿದ್ದಾರೆ ಆವಾಗಿನ ಕಾಲದಲ್ಲಿ. ಒಂದೇ ಒಂದು ಕಿಟಕಿ ಇಲ್ಲಿ ಇದಕ್ಕೆ, ಇಷ್ಟು ಇದಕ್ಕೆ ಒಂದೇ ಒಂದು ಕಿಟಕಿ. ಇದರಿಂದ ಇದರಿಂದ ಅಷ್ಟೇ ಅವ್ರದ್ದು ಆಕ್ಸಿಜನ್ ಸಪ್ಲೈ ಇಷ್ಟೇ.
ಇಷ್ಟೇ. ಓಕೆ,
ಅದು ಡೋರ್ ಕ್ಲೋಸ್ ಮಾಡಿಬಿಟ್ರೆ ಅಷ್ಟೇ. ಈಗ ಅದನ್ನು ಸಫಿಸ್ಟಿಕೇಟೆಡಾಗಿ ಮಾಡಿದ್ದೀವಿ, ಬಟ್ ಆದರೆ ಈಗೆಲ್ಲ ಅದು ಇರಲಿಲ್ಲ. ಇದೊಂದೇ ಒಂದು ಕಿಂಡಿ
ಸಾಕಾಗ್ತಾ ಇತ್ತು ಸರ್ ಅಷ್ಟು
ಸಾಕು ಅವ್ರಿಗೆ. ಎಷ್ಟು ರಿಯಲೈಸೇಷನಿಗೆ ಬೇಕಾಗಿತ್ತೋ ಅಷ್ಟು ಇಟ್ಕೊಂಡಿರೋರು. ಈ ಮಿಕ್ಕಿದೆಲ್ಲ ಹೊರಗಡೆ ಓಡಾಡೋರು, ಒಳಗಡೆ ಇರೋರು. ದೇವತಿ ಅಂತ ದೇವಿಯ ಒಂದು ಶಕ್ತಿಯಿಂದ ಈ ಆಗಿರೋದು ಇದು. ಇದು ಯಥೇಚ್ಛವಾಗಿ ಇಲ್ಲಿ ನನ್ನ ನಂಬಿಕೆ ಏನು ಅಂತ ಹೇಳಿದ್ರೆ, ದೇವಿಯ ಒಂದು ಅವತಾರ ಅಂತ ಹೇಳ್ತಾರೆ. ದೇವಿಯ ಅವತಾರ ಅಂತ ಪೂಜೆ ಮಾಡ್ತಾರೆ. ಇದು ಮರಕ್ಕೆ ಸರ್ವೇ ಸಾಮಾನ್ಯವಾಗಿ ಪೂಜೆ ಮಾಡ್ತಾರೆ. ಪ್ರಕೃತಿಯ ಆಧಾರಿತವಾದಂಥ ಒಂದು ಮರನ ಇದು ಮಾಡ್ತಾರೆ. ಬಟ್ ಆದರೆ ಇದು ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿಂದ ಕಾಡಪ್ಪನವರು ಹೋದರು ಅನ್ನೋದಕ್ಕೆ
ಓಕೆ,
ಹೋದ ಹೋಗಿದ ಒಂದು ಮಾರ್ಗಕ್ಕೆ ಒಂದು ಮರ ನೆಟ್ಟಿ ಪೂಜೆ ಮಾಡ್ತಾರೆ.
ಎಷ್ಟು
ದೊಡ್ಡ ಮರ ಆಗಿದೆ, ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆಗಿರ್ಬೋದು. ಬಟ್ ಇದರಲ್ಲಿ ಕೆಳಗಡೆ ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಅದರದ್ದು ಅದು ಎಫೆಕ್ಟೇ ಬೇರೆ. ನಾವು ರೈತರ ನೈಟೆಲ್ಲ ಧ್ಯಾನ ಮಾಡಿದ್ದೀನಿ ಇಲ್ಲಿ.
ಇಲ್ಲ ನೀವು ಕುತ್ಕೊಂಡು.
ನಾವಿಲ್ಲಿ ನೈಟೆಲ್ಲ ಧ್ಯಾನ ಮಾಡಿದ್ದೀವಿ. ಅದು ನಾವು ಏನು ಮಾಡ್ತೀರಾ, ನಾವು ಇಲ್ಲಿ ಮಾಡಿದ್ದು ಯಾರಿಗೂ ಕಾಣಲ್ಲ ಅಷ್ಟೆ.
ವಾವ್, ಏನು ಸಖತ್ತಾಗಿದೆ ಸರ್, ಎಷ್ಟು ಪ್ರಶಾಂತವಾಗಿದೆ.
ತುಂಬ ಚೆನ್ನಾಗಿದೆ, ಸೊ ಪ್ರಶಾಂತವಾಗಿದೆ.
ಅದೇ ನೀವು ಆವಂದ್ರಲ್ಲ, ಅದೇ ಭಯ ಆಗಿ ನಾನು
ಇಲ್ಲ ಇಲ್ಲ, ಈಗ ಹಾವು ಬರಲ್ಲ ಬಿಡಿ. ಇಲ್ಲಿನ ಏನು ವಿಶೇಷತೆ ಅಂದರೆ, ಯಾವ ಹಾವು ನಮಗೆ ಕಚ್ಚಲ್ಲ. ಇಲ್ಲಿನ ಹಠಯೋಗಿಗಳು ಏನು ಮಾಡಿದ್ದಾರೆ, ಒಬ್ಬರು ಅವರು ಹಾವನ್ನ ತುಂಬ ಭಯ ಪಡುತ್ತೆ ಈ ಜಾಗಕ್ಕೆ, ತುಂಬ ಭಯ ಪಡುತ್ತೆ ಈ ಜಾಗಗಳಿಗೆ. ಅಲ್ಲಿ ಇಲ್ಲಿ ಘೋರ ತಪಸ್ಸು ಮಾಡಿದಾರಲ್ಲ, ಅಂಥರ ಕೈಯಲ್ಲಿ ಈ ಆ ಥರದ ಎಫೆಕ್ಟ್ ಇದ್ದಾಗ ಇಲ್ಲಿಗೆ ತೊಂದರೆ ಅಂತೂ ಆಗಲ್ಲ ಮನುಷ್ಯರಿಗೆ. ನಮಗೆ ಈ ಗಾಡಲ್ಲಿ ನಾವು ಯಾವಾಗಲೂ ಇದಾಗಬೇಕಾಗಿತ್ತು. ಹೆಜ್ಜೆ ಹೆಜ್ಜೆಗೂ ಏನು ನಮ್ಮ ಹತ್ರನೇ ಹಾವು ಬಂದು ಮಂಕ, ಸ್ವಾಮಿಗಳ ಹತ್ರ ಈ ಮೊದಲಿದ್ದರ ಸ್ವಾಮಿಗಳ ಹತ್ರನೇ ಎಷ್ಟೋ ಹಾವುಗಳು ಅವ್ರ ಪಕ್ಕದಲ್ಲೇ ಮಂಕೊಂಡು ಹೋಗಿದ್ದಾವೆ. ಏ ಇದು ವ್ಯವಸ್ಥಿತವಾಗಿದ್ದೆಯಾ, ನಾವು ಎಷ್ಟೊಂದು ಸಫಿಸ್ಟಿಕೇಟೆಡ್ ಆಗಿರ್ತಕ್ಕಂತಹ ಈ ಇವತ್ತಿನ ನಗರಗಳಲ್ಲೇ ಹಾವುಗಳು ಬಂದು ಸೇರ್ಕೊಂತದೆ. ಅಂಥದ್ರಲ್ಲಿ ಇಂತಹ ದೊಡ್ಡ ಅಡವಿನಲ್ಲಿ ಅದು ಸರ್ವೇ ಕಾಮನ್. ಸೊ ಅದಕ್ಕೆ ಇಲ್ಲಿ ಒಂಥರ ಮೊದಲನೇ ಆ ಥರದ ಭಯಗಳೆಲ್ಲ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಚೆನ್ನಾಗಿರುತ್ತೆ.
ಜೀವನದಲ್ಲಿ ಅಂತಿಮವಾಗಿ ಖುಷಿ ಯಾವಾಗ ಸಿಗುತ್ತೆ ಮನುಷ್ಯನಿಗೆ? ಎಲ್ಲನೂ ಮಾಡೋದು ಖುಷಿಗೋಸ್ಕರನೇ.
ಇಲ್ಲ, ಖುಷಿಗೋಸ್ಕರ ನಾವು ಫಸ್ಟ್ ಆಫ್ ಆಲು ಖುಷಿಗೋಸ್ಕರ ಅಂತಿಮವಾಗಿ ಖುಷಿ ಎಲ್ಲೂ ಸಿಗಲ್ಲ ಅಂತ ನನಗೆ. ನೀವು ಖುಷಿ ಹುಡುಕೋದು ಅವಶ್ಯಕತೆ ಇರಲ್ಲ. ಈಗ ಇದಕ್ಕಿಂತ ಮುಂಚೆ ನೀವು ಇನ್ನೊಂದು ಹುಡುಕ್ತಾ ಇರ್ತೀರ, ಯಾರು ಒಬ್ಬರು ನನ್ನನ್ನು ಅರ್ಥ ಮಾಡ್ಕೋಬೋದಾ, ಯಾರು ಒಬ್ಬರು ಅರ್ಥ ಮಾಡ್ಕೋಬೋದಾ ಅರ್ಥ ಮಾಡ್ಕೋಬೋದಾ ಯಾರು ಸಿಕ್ಕಿದಾರ ನಿಮಗೆ ನಿಮ್ಮನ್ನು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳೋರು ಸಿಕ್ಕಿದಾರ ನಿಮಗೆ? ಯಾರು ನಿಮ್ಮನ್ನು ಅರ್ಥ ಮಾಡ್ಕೊಳಕ್ಕೆ ಹೋಗಲ್ಲ ಹೋಗಲ್ಲ ಅರ್ಥ ಮಾಡ್ಕೊಳಕ್ಕೂ ಆಗಲ್ಲ. ಅದಕ್ಕೋಸ್ಕರ ನಾವು ಅರ್ಥ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಯಾರನ್ನೂ.
ತಲೆ ಕೆಟ್ಟೋಗ್ಬಿಡುತ್ತೆ.
ನಮ್ಮ ನಾವು ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು ನಮ್ಮನ್ನು ಯಾರೋ ಒಬ್ಬರು ಅರ್ಥ ಮಾಡ್ಕೊತಾರೆ ಅಂತ. ನಿಮಗೆ ಸಿಗೋದಿಲ್ಲ, ಅದರಲ್ಲಿ ಕ್ಲಾರಿಟಿ ಇರಬೇಕು. ನಮಗೆ ಯಾರು ನಮ್ಮನ್ನು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರೆ ಸಿಗೋದಿಲ್ಲ. ಒಬ್ಬರೇ ಒಬ್ಬರು ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ದೇವರು ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವ್ನು ಸುಮ್ಮನೆ ಕೂತಿದ್ದಾನೆ, ಅವನೇ ನೀವು ಓಪನಾಗಿ ಹೇಳಬೇಕು ಅಂತಿಲ್ಲ, ಅವರಷ್ಟೇ ನಮ್ಮನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ. ಗಂಡ ಪರಿಪೂರ್ಣವಾಗಿ ಹೆಂಡ್ತಿನ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಹೆಂಡತಿ ಗಂಡನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಇದನ್ನು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ಬೋದಷ್ಟೆ. ಸೊ ಅದಕ್ಕೆ ನಾವು ಯಾವತ್ತೂ ಕೂಡ ಮೂಲಕ್ಕೆ ಕೈ ಹಾಕಬೇಕು ಅಂದರೆ ಆಧ್ಯಾತ್ಮದ ವ್ಯವಸ್ಥೆಗೆ ಬರಬೇಕು. ಬಿಟ್ಟರೆ ನೀವು ಮೂಲಕ್ಕೆ ಕೈ ಹಾಕ್ಬಿಟ್ಟು ನನ್ನನ್ನು ಯಾರೋ ಒಬ್ಬರು ಅರ್ಥ ಮಾಡ್ಕೋಬೇಕು ಅಂತ ಅಂದ್ಕೊಂಬಿಟ್ಟು ನೀವು ಆಧ್ಯಾತ್ಮದ ವ್ಯವಸ್ಥೆನಲ್ಲಿ ಇಲ್ಲ ಅಂದರೆ ಅವಾಗ ಕಾನ್ಫ್ಲಿಕ್ಟ್ ಸ್ಟಾರ್ಟ್ ಆಗುತ್ತೆ, ಜೀವನದಲ್ಲಿ ಕಾನ್ಫ್ಲಿಕ್ಟ್ ಸ್ಟಾರ್ಟ್ ಆಗುತ್ತೆ, ಲೈಫಲ್ಲಿ ಕಾನ್ಫ್ಲಿಕ್ಟ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ವ್ಯವಸ್ಥೆ ಬೇರೆ ಇದ್ದು ನೀವು ಇರೋ ನಿಮಗೆ ಇದು ಬೇಕು ಅಂದಾಗ ನೀವು ಆ ವ್ಯವಸ್ಥೆಗೆ ಬರಲಿಲ್ಲ ಅಂದಾಗ ಸಿಗುತ್ತಾ? ಸಿಗೋದಿಲ್ಲ. ಅದಕ್ಕೋಸ್ಕರ ನಿಮ್ಮನ್ನೇ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ, ನಿಮ್ಮ ಒಂದು ನೀವು ಇರೋ ಅಂತಹ ಎಕ್ಸಿಸ್ಟೆನ್ಸನ್ನೇ ಯಾರೂ ಅರ್ಥ ಮಾಡ್ಕೊತಿಲ್ಲ ಅಂತ ಹೇಳಿದಾಗ ನಿಮಗೆ ಫ್ರೀಡಮ್ ಕೊಟ್ಟಿದ್ದಾರೆ ದೇವರು, ನಿಮ್ಮನ್ನು ನೀವು ಅಷ್ಟೇ ಅರ್ಥ ಮಾಡ್ಕೋಬೇಕು. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡ ಮೇಲೆ ಅದ್ರ ಒಳಗಿರ್ತಕ್ಕಂಥ ಖುಷಿನ ನೀವೇ ಪಡಿಬೇಕು. ನೀವು ಬೇರೆ ಯಾರೋ ಒಬ್ಬರು ಬಂದು ಬೇರೆ ಯಾವುದೋ ಒಂದು ವರ್ಕಲ್ಲಿ ಖುಷಿ ಪಡಿತೀನಿ ಅಂದರೆ ಅದು ನಮ್ಮ ಮೂರ್ಖತನ ಅಷ್ಟೆ. ಅದಕ್ಕಿಂತ ಪ್ರಿಯರಾಗಿ ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡು ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಅದರಲ್ಲೇ ಖುಷಿ ಸಿಕ್ಬಿಡುತ್ತೆ. ಇನ್ನು ನಾವು ಮಾಡೋ ಕೆಲಸ, ನಾವು ಇರೋ ಅಂಥ ಹಾದಿ, ಇದರಲ್ಲೆಲ್ಲವನ್ನು ನಿಧಾನಕ್ಕೆ ನಿಧಾನಕ್ಕೆ ಹಂತ ಹಂತವಾಗಿ ಖುಷಿ ಕಾಣ್ಬೋದು. ಅದೇನು ದೊಡ್ಡ ವಿಚಾರ ಅಲ್ಲ. ಈಗೇನಾಗ ನಾವು ರಿವರ್ಸ್ ಪ್ರೋಸೆಸ್ಸು, ನಾವು ಮೊದಲು ಖುಷಿನ ಇದ್ರಲ್ಲಿ ಕಾಣಕ್ಕೆ ಹೋಗ್ತೀವಿ, ಕೆಲಸದಲ್ಲಿ ಕಾಣಕ್ಕೆ ಹೋಗ್ತೀವಿ, ಅಲ್ಲಿ ಖುಷಿ ಸಿಗಲ್ಲ. ಯಾರು ಬೈದ್ರಾ ಮುಗ್ದೋಯ್ತು ಕತೆ. ಯಾರು ಒಬ್ಬರು ಅಲ್ಲ ಹೇಳ್ತಿರೋದು, ಯಾರು ಒಬ್ಬರು ಬೈದ್ರಾ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ಬೋದು, ಯಾರು ಒಬ್ಬರು ನಿಮಗೆ ಮೋಸ ಮಾಡಿದ್ರೆ ಅಲ್ಲೂ ಡಿಸ್ಟರ್ಬ್ ಮಾಡ್ಬೋದು. ನೀವು ಏನು ಇದು ಅಂದ್ಕೊಂಡಿರ್ತೀರ ಜೀವನನ, ಅದರಲ್ಲೆಲ್ಲ ಡಿಸ್ಟರ್ಬೆನ್ಸು ಬಂದೇ ಬರುತ್ತೆ. ಯಾಕೆ?
ಅಲ್ಲಿ ಸತ್ಯ ಇಲ್ಲ. ಅದಕ್ಕೋಸ್ಕರ ಸತ್ಯ ಅಂದರೆ ಅಧ್ಯಾತ್ಮ, ಅಧ್ಯಾತ್ಮದ ಆದಿ. ಆಧ್ಯಾತ್ಮ ಅಂದರೆ ಮತ್ತೆ ದೇವ್ರ ಪೂಜೆ ಮಾಡೋದಲ್ಲ, ತನ್ನೊಳಗಿರ್ತಕ್ಕಂಥ ಶಕ್ತಿಯನ್ನು ಅರ್ಥ ಮಾಡ್ಕೊಳೋ ಅಂಥದ್ದು ಮತ್ತು ಅನುಭವ ತಡ್ಕೊಳೋ ಅಂಥದ್ದು.
ಇವಾಗಿನ ಯೂತ್ ಲೈಫ್ ಸ್ಟೈಲಲ್ಲಿ ಏನಾದ್ರು ಚೇಂಜ್ ಆಗಬೇಕಾ ಆಧ್ಯಾತ್ಮದ ಮನೋಭಾವನೆ ನೋಡೋದು?
ಡೆಫಿನೆಟಾಗಿ ಚೇಂಜ್ ಆಗಬೇಕು. ಅದೇ ನಾನು ಹೇಳಿದ್ನಲ್ಲ, ಶೈಕ್ಷಣಿಕವಾಗಿರ್ತಕ್ಕಂತಹ ಒಂದು ಅವರಿಗೆ ಮೊದಲೆಲ್ಲ ಎಜುಕೇಷನ್, ಇದೊಂಥರ ಎಜುಕೇಷನ್ ಥರ ಕೊಡಬೇಕು ಅವರಿಗೆ. ಈಗ ನಮ್ಮಲ್ಲಿ ಗುರುಕುಲ ವ್ಯವಸ್ಥೆ ಇತ್ತಲ್ಲ, ಆ ಥರ ಕೊಟ್ಟರೆ ಭಾಳ ಒಳ್ಳೆಯದು. ಇಲ್ವಾ ಈಗ ನಮ್ಮ ಗುರುಕುಲ ವ್ಯವಸ್ಥೆನ ಆದಷ್ಟು ಕಂಟಿನ್ಯೂ ಮಾಡ್ತಿದ್ದು ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳು. ಆಗಿನ ಶಾಲೆಗಳು ಹೆಂಗಿದ್ವು ಹೆಂಗಿತ್ತು ಆಗಿನ ಪ್ರ ಶಾಲೆಗಳು ಹೆಂಗಿತ್ತು ಅಂದರೆ ಅಲ್ಲೊಂದು ಎಥಿಕ್ಸ್ ಇತ್ತು, ಹೇಳ್ಕೊಡೋರು ಗುರುಗಳು ಒಂಚೂರು ಹೊಡೆದಾರೆ ಹೇಳ್ಕೊಡೋರು, ದಂಡಂ ದಶಗುಣಂ ಆ ಥರ ಮಾಡೋರು. ಇಲ್ಲಿ ಏನೂ ಇಲ್ವೇ, ಒಂಚೂರು ಒಂದು ಗ ಗದರಿಸಿ ಮಾತಾಡಿದ್ರು ಕೂಡ
ಪೇರೆಂಟ್ಸೇ ಕೇಳ್ತಾರೆ.
ಅದಲ್ವಾ, ಹಂಗಾಗಿದೆ ಇವಾಗ. ಅದಕ್ಕೋಸ್ಕರ ಅವ್ರು ಬೇಕಾದ್ರೆ ಮನೆಯಲ್ಲಿ ತದ್ದು ಹಾಕಿ ಒದ್ದು ಎಲ್ಲೆಲ್ಲ ಹೊಡೆದಾಡಿರ್ತಾರೆ, ಒದ್ದು ಮಗುನ ಹಾಳೆ ಮಾಡಿಬಿಟ್ಟಿರ್ತಾರೆ.
ಸಹಜ.
ಏನಾದ್ರು ಗುರುಗಳು ಒಂಚೂರು ಮಾತು ಮಾತಾಡೋಂಗಿಲ್ಲ, ಬೈಯಂಗಿಲ್ಲ, ಅದೆಲ್ಲ ವ್ಯವಸ್ಥೆ ಇದೆ. ಬಟ್ ನಾನು ಅದನ್ನೇ ಹೇಳ್ತಾ ಇಲ್ಲ. ಬಟ್ ಆದರೆ ಈ ಥರದೊಂದು ವ್ಯವಸ್ಥೆನ ಕನ್ನಡ ಮಾಧ್ಯಮ ಶಾಲೆಗಳು ಮಾಡ್ತಿದ್ವು. ಆದರೆ ಈ ಇತ್ತೀಚೆಗೆ ಆ ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ಚೋಗಿದ್ದಾವೆ. ಮತ್ತು ಎಲ್ಲಿ ಆ ಒಂದು ಮಾರಲ್ ವ್ಯಾಲ್ಯೂಸ್ನ ಕನ್ವೆ ಆಗ್ತಾಯಿದೆ? ಸೊ ಅದಕ್ಕೋಸ್ಕರ ನಮ್ಮಲ್ಲಿ ಇಂಗ್ಲೀಷ್ ಅನ್ನೋದು ಬಂದ್ಬಿಟ್ಟು ಎಲ್ಲ ಮಾರಲ್ ವ್ಯಾಲ್ಯೂಸ್ನ ಹೋಗ್ತಾ ಇದೆ. ಅದಕ್ಕೋಸ್ಕರ ಗುರುಕುಲ ಪದ್ಧತಿಯಾದಂತಹ ಒಂದಿಷ್ಟು ಏನು ಎಜುಕೇಷನ್ ಸಿಸ್ಟಮ್ ಬರಬೇಕು. ಈಗ ನೀವು ಬೇರೆ ಬೇರೆ ಪಂಥಗಳಿಗೆ, ಬೇರೆ ಬೇರೆ ಧರ್ಮಗಳಿಗೆ ಕೊಟ್ಟಂಥ ಅಲೊಕೇಶನ್ಸೇ ಈ ನಮ್ಮ ಗುರುಕುಲ ವ್ಯವಸ್ಥೆಗೂ ಕೊಡಬೇಕು. ಈಗ ನೋಡಿ, ಬೇರೆ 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 ಪಂಥಗಳಲ್ಲಿ ಹಲವಾರು ಮದರಸ ಆಗಿರ್ಬೋದು, ಅವಕ್ಕೆಲ್ಲದಕ್ಕೂ ಕೂಡ ಸರ್ಕಾರದಿಂದನೇ ಇದು ಅನುದಾನ ಹೋಗ್ತವೆ. ಅದೇ ಥರ ನಮಗೂ ಕೂಡ ಗುರುಕುಲ ಪದ್ಧತಿಗೆ ಒಂದು ಅನುದಾನ ಅಂತ ಎಲ್ಲಿದೆ? ಆ ಥರ ಹೋದರೆ ಸಿಸ್ಟಮ್ ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ನಮ್ಮಲ್ಲೂ ಕೂಡ ಒಂದು ಎಕನಾಮಿಕ್ ಮಾಡೆಲ್ನ ಅವ್ರು ತರಬೇಕು. ನಮ್ಮ ವ್ಯವಸ್ಥೆಗೆ ಎಕನಾಮಿಕ್ ಮಾಡೆಲ್ಲೇ ಇಲ್ಲ. ಪಾಪ ಕಷ್ಟವಾನಿಗಳು ನಮ್ಮಲ್ಲಿರ್ತಕ್ಕಂಥ ಸಾಧು ಸಂತರುಗಳು ಅವ್ರು ಕಷ್ಟಪಟ್ಕೊಂಡು ಅವರೇ ಒಂದು ಗುರುಕುಲ ನಡೆಸಿ ಅದರಿಂದ ಬರ್ತಕ್ಕಂಥ ಸ್ಟೂಡೆಂಟ್ಸ್ಗಳು ಚಲಾಪಿಲಿ ಆಗ್ಬಿಡ್ತಾರೆ. ಯಾಕೆಂದರೆ ಅವ್ರಿಗೆ ಒಂದು ಎಕನಾಮಿಕಲ್ ಮಾಡೆಲ್ಲೇ ಇಲ್ವಲ್ಲ. ಈಗ ಪೂಜೆ ಪುನಸ್ಕಾರ ಮಾಡಿದ ಅವ್ರು ಕಲಿತಾರೆ, ಅಲ್ಲಿ ಎಲ್ಲದನ್ನು ಕಲಿತಾರೆ, ಶಿಕ್ಷಣವನ್ನು ಪಡಿತಾರೆ. ಅವರು ಈ ಮಾಡ್ರನ್ ಸೊಸೈಟಿನಲ್ಲಿ ಬದುಕಬೇಕು ಅಂದರೆ ಮತ್ತೆ ತಿರ್ಗಾ ಇಂಗ್ಲೀಷಲ್ಲಿ ಹೋಗಿ ಮಾತಾಡು, ಮಾ ಇಂಗ್ಲೀಷಲ್ಲೇ ಓದಬೇಕಲ್ಲ. ಸೊ ಅದಕ್ಕೆ ಅಲ್ಲಿಗೆ ಕಲ್ಚರಲ್ಲು ಕೊಲ್ಯಾಪ್ಸ್ ಆಗ್ತದೆ ಮಧ್ಯದಲ್ಲೇ. ಎಲ್ಲೋ ಒಂದು ಕಡೆ ಈ ಒಂದು ವ್ಯವಸ್ಥೆನ ನಾವು ಸ್ಟ್ರೈಟ್ ಮಾಡಿಬಿಟ್ರೆ, ಏನು ಒಂದು ಈ ಗುರುಕುಲಕ್ಕೆ, ಗುರುಕುಲ ಕಾನ್ಸೆಪ್ಟ್ ಆಫ್ ಎಜುಕೇಷನಿಗೆ ಒಂದು ಎಕನಾಮಿಕಲ್ ಮಾಡೆಲ್ನ ನಾವು ವರ್ಕ್ ಮಾಡೋದಾದರೆ, ಅವ್ರನ್ನ ಯೂನಿವರ್ಸಿಟಿಗೂ ಅದಕ್ಕೋಸ್ಕರನೇ ಯೂನಿವರ್ಸಿಟಿಗಳು ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು ಮಾಡಿ ಅದಕ್ಕೆ ಒಂದು ಎಕನಾಮಿಕಲ್ ಮಾಡೆಲ್ನ ವರ್ಕ್ ಮಾಡಿದ್ರೆ, ಒಂದು ಅವರಿಗೂ ಜಾಬ್ ಆಪರ್ಚುನಿಟಿ ಅದರಲ್ಲೇ ಕೊಟ್ಟರೆ ಪ್ರಾಬಬಲಿ ಅದು ನಮಗೆ ಲೈಫ್ ಸ್ಟೈಲಿಗೆ ಹತ್ರ ಆಗೋ ಥರ ವ್ಯವಸ್ಥೆ ಆಗ್ಬೋದು. ಇಲ್ಲ ಅಂದರೆ ಅದು ಸೀಡಲ್ಲೇ ಇಂಬ್ಯಾಲೆನ್ಸ್ ಆಗ್ತಾ ಹೋಗಿ ನಾ ಅದು ದೊಡ್ಡ ಮಟ್ಟಕ್ಕೆ ಹೋದಾಗ ನಾವು ಅದಕ್ಕೆ ಹೋಗೋ ಕಾಲ, ಇದು ನಾವು ಇಲ್ಲಿಗೆ ಬರೋ ಕಾಲ ಅನ್ನೋದು ಆಗ್ಬಿಡುತ್ತೆ. ಅದಕ್ಕೆ ಚಿಕ್ಕದಿಂದನೇ ಒಂದು ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕ ಮ್ಯಾಂಡೇಟ್ರಿ ಇದೊಂದು ಒಂಚೂರು ಮಾಡಿಬಿಟ್ರೆ ಚೆನ್ನಾಗಿರುತ್ತೆ.
ಶೂನ್ಯಾಶ್ರಮದ ಮುಂದಿನ ಧ್ಯೇಯೋದ್ದೇಶಗಳೇನು?
ಆವಾಗಲೇ ನಾನು ಶೂನ್ಯ ಅಂತ ಹೇಳಿದ್ರೆ ಕರೆಕ್ಟಾಗಿ ನಿಲುವುಗಳನ್ನು ಹೇಳಿಲ್ಲ ನೋಡಿ. ಶೂನ್ಯ ಅಂದರೆ ಜೀರೋ ಅಲ್ಲ, ಜೀರೋ ಅಂದರೆ ಶೂನ್ಯ ಅಲ್ಲ. ಈಗ ನೀವು ಒಂದು ಸ್ಪೇಸನ್ನು ಜೀರೋ ಅಂದಾಗ ಅಲ್ಲಿ ಎಲ್ಲವನ್ನೂ ಕೂಡ ಹಾಕ್ಬೋದು, ಇಂಥದ್ದು ಹಾಕೋಕ್ಕಾಗಲ್ಲ ಅಂಥದ್ದಿಲ್ಲ, ಪಡೆಯ ಪಡೆಯೋಕ್ಕಾಗಲ್ಲ ಅನ್ನೋದಿಲ್ಲ. ಎಲ್ಲವನ್ನೂ ಹಾಕಿ ಎಲ್ಲವನ್ನೂ ಪಡಿಬೋದು. ಅದಕ್ಕೆ ನಾವು ಶೂನ್ಯ ಅಂತ ಹೇಳ್ತೀವಿ. ಅದಕ್ಕೆ ಬೌಂಡ್ರಿನೇ ಇರಲ್ಲ, ಶೂನ್ಯಕ್ಕೆ ಬೌಂಡ್ರಿನೇ ಇಲ್ಲ, ನಾವೇ ಕೊರ್ಕೋಬೇಕಷ್ಟೇ. ಅದು ಇಲ್ಲಿ ಏನು ಹಾಕ್ತೀರಾ ಏನು ತೆಗಂತೀರಾ ಅನ್ನೋದು ನಿಮಗೆ ಬಿಟ್ಟಿರೋದು. ಸೊ ಆದರೆ ಪೂರ್ಣ ಅಂತ ಹೇಳಿದ್ರೆ, ಒಂದು ಪೂರ್ಣತ್ವ ಅಂತ ಹೇಳಿದ್ರೆ ಒಂದು ಲಿಮಿಟೆಡ್ ಸ್ಪೇಸ್ ಅಷ್ಟೇ. ಒಂದು ಸಿಂಪಲ್ ಆಗಿರೋ, ಈಗ ಪೂರ್ಣ ಅಂತ ಹೇಳಿದ್ರೆ ಒಂದು ಫಿಲ್ ಆಗಬೇಕು, ಒಂದು ಲೋಟ ಇರೋದು ಫಿಲಪ್ ಆದರೆ ಅದು ಪೂರ್ಣ ಆಗುತ್ತೆ ಅಂತ ಇರೋದು. ಅದನ್ನು ನಾವು ಪೂರ್ಣ ಅಂತ ಹೇಳ್ತೀವಿ. ಯಾವುದೋ ಒಂದು ಕಾನ್ಸೆಪ್ಟು ನಿಮಗೆ ಫುಲ್ಲು ಅರ್ಥ ಆದರೆ ಅದು ಪೂರ್ಣ ಅಂತ ಹೇಳ್ತೀರಿ. ಹಂಗೇನೆ ಶೂನ್ಯಕ್ಕೂ ಪೂರ್ಣಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ಆದರೆ ಪೂರ್ಣತ್ವ ಅನ್ನೋದು ಶೂನ್ಯದ ಒಳಗಡೆನೆ ಬರೋ ಅಂಥ ಒಂದು ಕಾನ್ಸೆಪ್ಟು. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ, ಈ ಒಂದು ಶೂನ್ಯನ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಇದನ್ನು ಅನುಭವದ ಮುಖಾಂತರನೇ ತಿಳಿಬೇಕು. ಈಗ ಶಿವನ ಸ್ಥಿತಿ ಏನು? ಶಿವ ಯಾವ ಸ್ಥಿತಿನಲ್ಲಿರ್ತಾನೆ? ಅವನು ಯಾವಾಗಲೂ ನೋಡಿ ಧ್ಯಾನದ ಸ್ಥಿತಿನಲ್ಲಿರ್ತಾನೆ. ಈಗ ನೀವು ರಾಕ್ಷಸರಾಗಲಿ ಅಥವಾ ನೀವು ಒಳ್ಳೆಯರಾಗಲಿ, ನಿಮ್ಮ ತಪಸ್ಸಿಗೆ ಅವನು ಮೆಚ್ಚಿದ್ರೆ ಬಂದು ಅವನೇನು ಮಾಡ್ತಾನೆ, ವರ ಕೊಡ್ತಾನೆ. ಅಂದರೆ ಅವನ ಸ್ಥಿತಿ ಯಾವುದರಲ್ಲಿದೆ?
ಒಂದೇ ಸ್ಥಿತಿಯಲ್ಲಿದ್ದು
ಒಂದೇ ಸ್ಥಿತಿ, ಒಂದೇ ಸ್ಥಿತಿ ಅಲ್ಲ, ಅವನ ಸ್ಥಿತಿ ಶೂನ್ಯ. ಅವನಿಗೆ ಶೂನ್ಯವಾಗಿದ್ದರೆ ಅದು ಮಾತ್ರ ನಿಮ್ಮಲ್ಲಿರ್ತಕ್ಕಂಥ ತಪಸ್ಸನ್ನು ನೋಡೋಕ್ಕಾಗೋದು, ಇಲ್ಲಾಂದ್ರೆ ಅವನ್ನೆಲ್ಲ ನೋಡೋಕ್ಕಾಗತ್ತೆ. ಈಗ ನೀವು ಯಾರು ಆಗಿರಲಿ,
ಅಂದರೆ ಯಾವುದೇ ವಿಷಯ ಯಾವುದೇ ವಸ್ತು ಬಗ್ಗೆ ಪೂರ್ವಗ್ರಹ ಪೀಡಿತರಾಗಿರಬಾರ್ದು.
ಯಾವುದೂ ಇಲ್ಲ ಅವನಿಗೆ. ಅವನ ಸ್ಥಿತಿ ಏನಿರುತ್ತೆ ಅಂದರೆ ಶೂನ್ಯವಾಗಿರುತ್ತೆ. ಅವನು ಶೂನ್ಯದಿಂದ ಇದ್ದಾಗಲೇ ಮಾತ್ರ ಅವನಿಗೆ ಅನುಭವ, ಅವನಿಗೆ ಅಂಡರ್ಸ್ಟ್ಯಾಂಡಿಂಗ್ ವೈಸು ಜಾಸ್ತಿ ಆಗೋದು. ಈಗ ನೀವು ರಾಕ್ಷಸರಾಗಲಿ, ನೀವು ಯಾರು ಒಳ್ಳೆಯರೇ ಆಗಿರಲಿ, ಅವನು ತಪಸ್ಸು ಮಾಡಿದ ತಕ್ಷಣ ಅವನು ವರ ಕೊಡ್ತೀನಿ. ಈಗ ನೋಡಿ, ಹೆಚ್ಚು ನಮ್ಮ ಶೂನ್ಯ ಶಿವ ವರ ಕೊಡ್ ಕೊಟ್ಟಿರೋದು ಯಾರಿಗೆ?